ಚಾಮುಂಡಿ ಬೆಟ್ಟದಲ್ಲಿ ಮೂರನೇ ಆಷಾಢ ಶುಕ್ರವಾರ ನಾಡದೇವಿ ದರ್ಶನಕ್ಕೆ ಅಂತ ಭಕ್ತ ಸಾಗರವೇ ಹರಿದು ಬಂದಿದೆ. ಜನಸಂದಣಿ ಅಂದಾಜಿದ್ರೂ ಕೂಡ ಬೆಟ್ಟದಲ್ಲಿ ಒಂದು ರೀತಿ ಅವ್ಯವಸ್ಥೆ ಇತ್ತು. ಆಷಾಢಕ್ಕೆ ಭಕ್ತ ಸಮೂಹ ಜಾಸ್ತಿ ಸಂಖ್ಯೆಯಲ್ಲಿ ಬರುತ್ತೆ. ಇದರ ಅಂದಾಜಿದ್ರೂ ಕೂಡ ಅವ್ಯವಸ್ಥೆ ಆಗಿದೆ. ಬೆಟ್ಟಕ್ಕೆ ಡಿಸಿ ಲಕ್ಷ್ಮೀಕಾಂತ್ ಖುದ್ದು ಭೇಟಿ ನೀಡಿದ್ದಾರೆ. ಕಮಿಷನರ್ ಸೀಮಾ ಲಾಟ್ಕರ್ ಜೊತೆ ಡಿಸಿ ಭೇಟಿ ನೀಡಿದ್ರು. ಬೆಟ್ಟದ ಕಾರ್ಯದರ್ಶಿ ರೂಪಾಗೆ ಡಿಸಿ ತರಾಟೆಗೆ ತೆಗೆದುಕೊಳ್ತಾರೆ. ಅವ್ಯವಸ್ಥೆಯ ಬಗ್ಗೆ ಪ್ರಶ್ನೆ ಮಾಡ್ತಾರೆ. 2000 ಟಿಕೆಟ್ ಯಾಕೆ ಬಿಡ್ತಾ ಇಲ್ಲ, 2000 ಟಿಕೆಟ್ನವರನ್ನ ಬಿಡ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ ಬಂದಿದೆ, ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟೊಂದು ಅವ್ಯವಸ್ಥೆ ಯಾಕೆ ಅಂತ ಆಕ್ರೋಶಗೊಂಡಿದ್ದಾರೆ. ಅವ್ಯವಸ್ಥೆಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ನೂಕು ನುಗ್ಗಲಾಗಿದೆ. 2000 ಟಿಕೆಟ್ ಬೇರೆ ಇದೆ, ಆದರೆ ಅಂಥವರನ್ನೇ ಒಳಗೆ ಬಿಡ್ತಾ ಇಲ್ಲ ಅಂತೆ. ಈ ಕಂಪ್ಲೇಂಟ್ ಹಿನ್ನೆಲೆಯಲ್ಲಿ ಕಮಿಷನರ್ ಸೀಮಾ ಲಾಟ್ಕರ್ ಜೊತೆ ಡಿಸಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿದ್ರು. ಅಲ್ಲಿ ಏನೆಲ್ಲ ಅವ್ಯವಸ್ಥೆ ಇದೆ ಅನ್ನೋದನ್ನ ಗಮನ ಹರಿಸಿದ್ರು. ಆಗ ಈ ಅವ್ಯವಸ್ಥೆ ಕಂಡು ಕ್ಲಾಸ್ ತೆಗೆದುಕೊಳ್ತಾರೆ. ಬೆಟ್ಟದ ಕಾರ್ಯದರ್ಶಿ ರೂಪಾಗೆ ಡಿಸಿ ತರಾಟೆಗೆ ತೆಗೆದುಕೊಳ್ತಾರೆ.
ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರದ ಪೂಜೆಯ ದಿನ ಅವ್ಯವಸ್ಥೆ ಆಗರ ಆಗಿರ್ತಕ್ಕಂಥದ್ದು. ಏನು ಶ್ರೀ ಚಾಮುಂಡೇಶ್ವರಿ ಪ್ರಾಧಿಕಾರ ಏನಿದೆ, ಪ್ರಾಧಿಕಾರ ಬರುವಂತ ಭಕ್ತರಿಗೆ ಭಕ್ತರಿಂದ ಹಣವನ್ನ ವಸೂಲಿ ಮಾಡುವಂತ ವಿಚಾರದಲ್ಲಿ ಬಹಳ ಸನ್ನದ್ಧವಾಗಿರ್ತಕ್ಕಂಥದ್ದು. ಆದರೆ ಬರುವಂತ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡದೇ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಬೆಳಗ್ಗೆಯಿಂದ ಸುಮಾರು ಒಂದು ಗಂಟೆಗಳ ಕಾಲ ಒಂದಷ್ಟು ಭಕ್ತರಿಗೆ ಹೋಗುವಂತ ದರ್ಶನ ಮಾಡುವಂತ ವ್ಯವಸ್ಥೆ ಏನಿತ್ತು ಆ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಯಿತು. ಅದರಲ್ಲೂ ಕೂಡ VVIP ಗೇಟ್ಗಳಿಂದ ಬರುವಂತವರ ಸಂಖ್ಯೆ ಕೂಡ ಅಧಿಕ ಆದಂತ ಹಿನ್ನೆಲೆಯಲ್ಲಿ ಧರ್ಮ ದರ್ಶನದಲ್ಲಿ ಬರುವಂತ ಜನರೇನಿದ್ದಾರೆ ಅವ್ರಿಗೆ ಹೆಚ್ಚಿನ ಅವಮಾನ ಆಗಿರ್ತಕ್ಕಂಥದ್ದು, ಹೆಚ್ಚಿನ ತೊಂದರೆ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಇಲ್ಲಿ ಆಗಿರ್ತಕ್ಕಂಥ ಅವ್ಯವಸ್ಥೆಯನ್ನ ನೋಡ್ಲಿಕ್ಕೆ ಈಗ ಖುದ್ದು ಜಿಲ್ಲಾಧಿಕಾರಿಗಳೇ ಕೂಡ ಈಗ ಚಾಮುಂಡಿ ಬೆಟ್ಟಕ್ಕೆ ಬಂದಿರತಕ್ಕಂಥದ್ದು. ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಅದೇ ರೀತಿಯಾಗಿ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರು ಬಂದಿದ್ದಾರೆ. ಇಲ್ಲಿ ಆಗಿರ್ತಕ್ಕಂಥ ಅವ್ಯವಸ್ಥೆ ಸಂಬಂಧವಾಗಿ ಏನು ಕಾರ್ಯದರ್ಶಿ ಆಗಿರ್ತಕ್ಕಂಥ ಏನು ಚಾಮುಂಡೇಶ್ವರಿ ಪ್ರಾಧಿಕಾರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೂಪ ಅವರನ್ನ ಸಂಪೂರ್ಣವಾಗಿ ತರಾಟೆ ತೆಗೆದುಕೊಂಡಿರ್ತಕ್ಕಂಥದ್ದು. ಅಂದ್ರೆ ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ನಿಮಿತ್ತವಾಗಿ ಒಂದು ಧರ್ಮದರ್ಶನ ಇದೆ, 300 ರೂಪಾಯಿಗಳ ಕ್ಯೂಗಳಿದೆ. ಅದೇ ರೀತಿಯಾಗಿ 2000 ರೂಪಾಯಿಯನ್ನ ಕೊಟ್ಟು ಜನ ದರ್ಶನವನ್ನ ಮಾಡ್ಲಿಕ್ಕೆ ಬರ್ತಾರೆ. ಆದರೆ ಇವರೆಲ್ಲರನ್ನೂ ಬಿಟ್ಟು ಅದಾದ ನಂತರದಲ್ಲಿ ಬರುವಂತ VIP ಜನಗಳೇನಿದ್ದಾರೆ, ಆ VIP ಜನಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿರ್ತಕ್ಕಂಥದ್ದು. VIP ಕ್ಯೂಗಳಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸರತಿ ಸಾಲಲ್ಲಿ ಜನ ಬಂದಂತ ಹಿನ್ನೆಲೆಯಲ್ಲಿ ಏನ್ ಹಣವನ್ನ ಕೊಟ್ಟು ಜನ ಬಂದಿದ್ರು, ಹಣವನ್ನು ಕೊಟ್ಟು ಬಂದಂತ ಭಕ್ತಾದಿಗಳು ಸರಿಯಾಗಿ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶವೇ ಆಗದೆ ಇರ್ತಕ್ಕಂಥದ್ದು. ಈಗಿಲ್ಲೂ ಕೂಡ ಸಾಕಷ್ಟು ಜನರಿದ್ದಾರೆ, ಅವರು ಕೂಡ ಮಾತಾಡ್ತಾರೆ, ಅವ್ರನ್ನ ಕೇಳ್ತೀನಿ. ಏನ್ ಸರ್ ಏನಾಗಿದೆ?
2000 ರೂಪಾಯಿಗೆ ಬಾದಾಮ್ ಪ್ಯಾಕೆಟು, ಶಾಲು ಎಲ್ಲ ಕೊಡ್ತಾರೆ. ಏನಕ್ಕೆ ಗೊತ್ತಾ? ಮಳೇಲಿ ಬಂದ್ರೆ ಫ್ರೀಯಾಗಿ ನೆನೀತೀವಿ, ಒಳಗಡೆ ಸಾಲ ಕೊಡ್ತಾ ಒರ್ಸ್ಕೊಂಡು ಹೋಗಕ್ಕೆ. 2000 ರೂಪಾಯಿಗೆ ಇಲ್ಲಿ ನೋಡಿ ಎಲ್ಲ ಹಿಂಗ್ ನೆನೀತಾ ಇದೀವಿ. ಲೇಡೀಸ್ ನೋಡಿ, ಮಕ್ಳು ನೋಡಿ.
ಫ್ರೀಯಾಗಿ ಬಂದಿರೋರು ಹೋಯ್ತಾ ಇದಾರೆ. ನಾವ್ 2000 ಕೊಟ್ಬಿಟ್ಟು ಇಷ್ಟು ಜನ ಇಲ್ಲಿ ನಿಂತ್ಕೋಬೇಕಾ?
ನಾವು ಪವರ್ ಐತೆ ನಾವು.
ನಾವ್ ಬಂದು 1 ಅವರ್ ಆಗಿದೆ, 1 ಗಂಟೆ ನಾವ್ ಇಲ್ಲಿ ಬಂದ್ ನಿಂತಿದ್ದ.
ಮಾಡ್ಬೋದು ಸರ್, ಬಿಸಿಲಿದ್ರೆ ಪರವಾಗಿಲ್ಲ, ಇಷ್ಟೊಂದು ಮಳೆ ಬರ್ತಾ ಇದೆ, ಹೆಂಗ್ ನಿಂತ್ಕೊಳ್ಳೋದು ಹೇಳಿ? ಅದು 2000 ಕೊಟ್ಟು.
ದುಡ್ಡು ಕೊಟ್ಟು ನೀವು ದರ್ಶನ ಮಾಡಕ್ ಆಗ್ತಾ ಇಲ್ಲ.
ಹೌದು, ಆಗ್ತಾ ಇಲ್ಲ.
2000 ರೂಪಾಯಿ ಹಣವನ್ನ ಕೊಟ್ಟು ಕ್ಯೂನಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನೀವೀಗೆಲ್ಲ ನೋಡಬಹುದು. ಅಂದ್ರೆ ಯಾರು VIPಗಳು ಅಂತ ಹೇಳಿ ಹೇಳ್ಕೊಂಡು ಬರ್ತಾರೆ ಅಂತವ್ರಿಗೆ ಫ್ರೀಯಾಗಿ ಹೋಗುವಂಥದ್ದು. ಅಂದ್ರೆ ಹಣವನ್ನ ಕೊಟ್ಟಂತ ಜನ ಏನಿರ್ತಾರೆ ಅವರು ಸರಿಯಾಗಿ ದರ್ಶನವನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ VIPಗಳು ಅಂತ ಹೇಳ್ಕೊಂಡು ಯಾರು ಬರ್ತಾರೆ ಅಂತವ್ರು ಸುಖ ಸುಮ್ಮನೆ ನೇರವಾಗಿ ದರ್ಶನಕ್ಕೆ ಹೋಗ್ಬೋದು ಅಂತದೊಂದು ವ್ಯವಸ್ಥೆ ಆಗ್ತಾ ಇದೆ. ಇಲ್ಲಿ ಪೊಲೀಸರು ಕೂಡ ಅವರನ್ನ ನಿಯಂತ್ರಣವನ್ನು ಕೂಡ ಮಾಡಕ್ಕಾಗ್ತಾ ಇಲ್ಲ. ಸ್ಥಳದಲ್ಲಿ ಖುದ್ದು DC ಅವರಿದ್ದಾರೆ, ಅದೇ ರೀತಿಯಾಗಿ ಪೊಲೀಸ್ ಕಮಿಷನರ್ ಅವರು ಇದ್ದಾರೆ, ಆದ್ರೂ ಕೂಡ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದೆಲ್ಲಕ್ಕೂ ಮೂಲ ಕಾರಣ ಆಗಿರ್ತಕ್ಕಂಥದ್ದು ಈ ಬಾರಿಯ ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಯಲ್ಲಿ ಒಂದಷ್ಟು ಸರಿಯಾದ ಕ್ರಮಗಳನ್ನ ಕೈಗೊಳ್ಳದೆ ಇರ್ತಕ್ಕಂಥದ್ದು. ಪ್ರಾಧಿಕಾರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೂಪ ಅವರು ಏನಿದ್ದಾರೆ ಅವರನ್ನ ಹೆಚ್ಚು ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ನಾವು ಇದ್ದಾರೆ ರೂಪ ಅವರು ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ತಾರೆ.
ಜಸ್ಟ್ ಚೆಕ್ ಮಾಡ್ತಾ ಇದೀವಿ ಎಲ್ಲಿಂದ ಈ ತರ ಜನ ಬರ್ತಿದ್ದಾರೆ ಅಂತ.
ಅಲ್ಲ, VIP ಗ್ಯಾಲರಿಲಿ ಯಾಕೆ ಇಷ್ಟು ಜನ ಬರ್ತಾ ಇದ್ದಾರೆ ಅಂತ, ಇವತ್ತು ಏನಕ್ಕೆ ಇದು ನೂಕು ನುಗ್ಲಾಯ್ತು ಅಂತ?
ಮೇಲ್ಗಡೆ ಅದೇ ನಾವು ಚೆಕ್ ಮಾಡ್ತಾ ಇದೀವಿ, ಆ ಕಡೆಯಿಂದ ಜನ ನುಗ್ಗಿಟ್ಟಿದ್ದಾರೆ ಒಳಗಡೆ.
ಅಲ್ಲ, ಈಗ ಜನ 2000 ರೂಪಾಯಿ ಕೊಟ್ಟವ್ರಿಗೂ ಕೂಡ ತಕ್ಷಣದಲ್ಲಿ ದರ್ಶನ ಮಾಡಕ್ ಆಗ್ತಾ ಇಲ್ಲ, ಬೈತಿದ್ದಾರೆ.
ಹೌದೌದು ಹೌದೌದು.
ಸೊ ಇದು ನೋಡಿ ಕಾರ್ಯದರ್ಶಿ ಅವರ ಮಾತಾಗಿರ್ತಕ್ಕಂಥದ್ದು. ಅವರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಮಾತುಗಳಿಲ್ಲ. ನಾವೀಗ ಚೆಕ್ ಮಾಡ್ತೀವಿ ಅನ್ನೋ ಒಂದು ಆರಿಕೆ ಉತ್ತರವನ್ನಷ್ಟೇ ಕೂಡ ಅವರು ಸದ್ಯಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧುಎಂ ಚಿನ್ಕುಳ್ಳಿ, Asianet Suvarna News, Mysuru.
ಇದು Asianet News Network ಪ್ರಸ್ತುತಿ.